ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇನ್ನೇನು ಕಾರ್ತಿಕ ಮಾಸದ ಕೊನೆಯ ದಿನ ಹತ್ತಿರ ಬರ್ತಾ ಇದೆ. ಅಂದರೆ ಬರಲಿರುವ ಬುಧವಾರ 19ನೇ ತಾರೀಖು ಚತುರ್ದಶಿಯಂದು ಕಾರ್ತಿಕ ಮಾಸದ ಕೊನೆಯ ದಿನ ಅಲ್ವಾ? ಕಾರ್ತಿಕ ಮಾಸದ ಕೊನೆಯ ದಿನ ಎಲ್ಲೆಡೆ ಲಕ್ಷ ದೀಪೋತ್ಸವ ನಡೆಯುತ್ತೆ. ಆದರೆ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಮನೆಯಲ್ಲೇ ಕುಳಿತು ರಾಯರಿಗೆ ಮಾಡಬಹುದಾದಂಥ ಒಂದು ವಿಶೇಷವಾದಂಥ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಈ ಪೂಜೆಯನ್ನ ಚತುರ್ದಶಿಯಂದು ಕಾರ್ತಿಕ ಮಾಸದ ಕೊನೆಯ ದಿನ ರಾಯರ ಭಕ್ತರು ಮನೆಯಲ್ಲೇ ಮಾಡಿದರೆ ಯಾರಿಗೆ ಕೆಲಸ ಸಿಗ್ತಾ ಇಲ್ಲ ಅಂಥವರಿಗೆ ಖಂಡಿತವಾಗ್ಲೂ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಹಾಗೇನೆ ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂಥವರಿಗೆ ಕಂಕಣ ಬಲ ಕೂಡಿ ಬರುತ್ತೆ. ಹಾಗೇನೆ ಯಾರಿಗೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆಯೋ ಅಂಥವರಿಗೆ ರಾಘವೇಂದ್ರ ಸ್ವಾಮಿಗಳು ಹಣದ ದಾರಿಯನ್ನ ತೋರಿಸ್ತಾರೆ. ಆದ್ರಿಂದ ಕಾರ್ತಿಕ ಮಾಸದ ಕೊನೆಯ ದಿನ ರಾಯರಿಗೆ ಮಾಡುವಂತಹ ಈ ವಿಶೇಷವಾದಂತಹ ಪೂಜೆಯ ಬಗ್ಗೆ ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara YouTube channel ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮರೆಯದೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದರೆ ಕಾರ್ತಿಕ ಮಾಸದ ಕೊನೆಯ ದಿನ ಅಂದರೆ ಬರಲಿರುವ ಬುಧವಾರ ಚತುರ್ದಶಿಯಂದು ಸಂಜೆ 6 ಗಂಟೆಗೆ ಎಲ್ಲ ರಾಯರ ಭಕ್ತರು ಮಾಡಬಹುದಾದಂಥ ಈ ವಿಶೇಷವಾದಂಥ ಪೂಜೆಗೆ ಏನೆಲ್ಲ ಬೇಕು, ಪೂಜೆ ಮಾಡುವಂತಹ ಕ್ರಮ ಏನು, ಅದನ್ನ ನಾನಿವಾಗ ತಿಳಿಸ್ಕೊಡ್ತೇನೆ, ಬನ್ನಿ. ಕಾರ್ತಿಕ ಮಾಸದ ಕೊನೆಯ ದಿನ ಚತುರ್ದಶಿ 19ನೇ ತಾರೀಕು ಬುಧವಾರ ಬಂದಿದೆ. ಆ ದಿನ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಹಾಲ್ನಲ್ಲಿ ಒಂದು ನಿರ್ದಿಷ್ಟ ಸ್ಥಳವನ್ನು ಪೂಜೆ ಮಾಡೋದಕ್ಕೆ ನಿರ್ಧಾರ ಮಾಡ್ಕೊಳ್ಳಿ. ಆ ಸ್ಥಳಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ಸ್ಥಳವನ್ನು ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ಳಿ. ಯಾಕೆಂದರೆ ನಾವು ಪೂಜೆ ಮಾಡುವ ಸ್ಥಳ ಯಾವಾಗಲೂ ಶುದ್ಧವಾಗಿರಬೇಕು. ಈ ರೀತಿಯಲ್ಲಿ ಮೊದಲು ಒರೆಸ್ಕೋಬೇಕು. ನೆಲವನ್ನು ಒರೆಸಿದ ಸ್ಥಳದಲ್ಲಿ ರಂಗೋಲಿಯಲ್ಲಿ ಓಂಕಾರವನ್ನು ಬರ್ಕೊಳ್ಳಿ ಹೀಗೆ, ಆಯಿತಾ? ಚಿಕ್ಕದಾಗಿ ಬರ್ಕೊಳ್ಳಿ, ತುಂಬ ಏನು ದೊಡ್ಡದಾಗಿ ಬೇಡ. ನಿಮ್ಮ ಮನೆಯ ಸ್ಥಳಕ್ಕೆ ಅನುಕೂಲವಾಗಿ ಬರ್ಕೊಳ್ಳಿ. ಈಗ ಓಂಕಾರವನ್ನು ಬರೆದ ಸ್ಥಳದಲ್ಲಿ ಪೂಜೆಗೆ ಬಳಸುವಂತಹ ಒಂದು ಮಣೆಯನ್ನು ಹೀಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ಅದು ಮಧ್ಯಭಾಗಕ್ಕೆ ಬರಬೇಕು, ರಂಗೋಲಿಯ ಮಧ್ಯಭಾಗದಲ್ಲಿ ಇರಲಿ. ಈ ರೀತಿಯಲ್ಲಿ ಇಟ್ಕೋಬೇಕು, ಆಯ್ತಾ? ಈಗ ಮಣೆಯ ಮೇಲೆ ಪೂಜೆಗೆ ಬಳಸುವಂತಹ ಒಂದು ತಟ್ಟೆಯನ್ನು ಇಟ್ಕೋಬೇಕು. ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಪೂಜೆಗೆ ಬಳಸುವಂತಹ ತಟ್ಟೆಯನ್ನು ಇಟ್ಕೊಳ್ಳಿ. ನಾನಿಲ್ಲಿ ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಇದರ ಮೇಲೆ ರಾಯರ ವಿಗ್ರಹವನ್ನು ಇಡಬೇಕು. ನಾನು ಪ್ರತಿ ವಿಡಿಯೋದಲ್ಲೂ ತೋರಿಸ್ತೀನಲ್ಲ, ರಾಯರಿಗೆ ಅಭಿಷೇಕ ಮಾಡಬೇಕು ಅಂತ. ನಿಮ್ಮಲ್ಲಿ ಪಂಚಲೋಹದ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಬೆಳ್ಳಿ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಯಾವುದಾದ್ರೂ ಇಟ್ಕೋಬಹುದು. ಇದನ್ನು ಮೊದಲು ತಟ್ಟೆಯ ಒಳಭಾಗದಲ್ಲಿ ಹೀಗೆ ಇಟ್ಕೊಳ್ಬೇಕು. ರಾಯರಿಗೆ ಅಭಿಷೇಕ ಮಾಡಬೇಕಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇಲ್ಲ ಅಂತಂದರೆ ನೀವು ರಾಯರ ಫೋಟೋ ನಾನು ಹಿಂದೆ ಇಟ್ಟಿದ್ದೀನಲ್ಲ, ಅದೇ ರೀತಿ ಫೋಟೋವನ್ನು ಇಟ್ಟು ರಾಯರಿಗೆ ಪೂಜೆ ಮಾಡಿದ್ರೆ ಸಾಕು. ನಾನು ರಾಯರಿಗೆ ಅಭಿಷೇಕ ಮಾಡದೆ ಯಾವುದೇ ಪೂಜೆನ ಆರಂಭ ಮಾಡೋದಿಲ್ಲ. ಆದ್ದರಿಂದ ನಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇರೋದ್ರಿಂದ ನಾನು ಅಭಿಷೇಕ ಮಾಡಿ ನಾನು ಪೂಜೆಯನ್ನು ಮುಂದುವರಿಸ್ತೀನಿ. ಈ ರೀತಿ ಮೊದಲು ರಾಯರ ವಿಗ್ರಹವನ್ನು ಇಟ್ಕೊಳ್ಳಿ. ಇಟ್ಟುಕೊಂಡ ನಂತರ ಶುದ್ಧವಾದ ಪೂಜೆಗೆ ಬಳಸುವಂತಹ ನೀರಿನಲ್ಲಿ ರಾಯರಿಗೆ ಅಭಿಷೇಕವನ್ನು, ನೀರಿನ ಅಭಿಷೇಕವನ್ನು ಮಾಡಿದರೆ ಆಯಿತು. ಕಾರ್ತಿಕ ಮಾಸದ ಕೊನೆಯ ದಿನ ಚತುರ್ದಶಿಯ ದಿವಸ ಸಂಜೆ ಮಾಡಬೇಕಾದಂತಹ ವಿಶೇಷವಾದಂತಹ ಪೂಜೆ ಇದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಯರ ಸ್ತೋತ್ರಗಳನ್ನು ಹೇಳ್ಕೊಂಡು ರಾಯರಿಗೆ ಅಭಿಷೇಕವನ್ನು ಮಾಡಿ ಈ ತಟ್ಟೆಯಲ್ಲಿ ಇರುವಂತಹ ತೀರ್ಥ, ರಾಯರಿಗೆ ಅಭಿಷೇಕ ಮಾಡಿರ್ತೀರಲ್ಲ ಆ ತೀರ್ಥವನ್ನು ಇದೇ ಬಟ್ಟಲಿಗೆ, ಯಾವ ಬಟ್ಟಲಿನಿಂದ ನೀವು ಅಭಿಷೇಕ ಮಾಡಿರ್ತೀರೋ ಅದೇ ಬಟ್ಟಲಿಗೆ ಆ ತೀರ್ಥವನ್ನು ಹಾಕ್ಕೊಳ್ಳಿ. ಕೊನೆಗೆ ಪೂಜೆಯೆಲ್ಲ ಮುಗಿದು ಮಹಾಮಂಗಳಾರತಿ ಆದಮೇಲೆ ಇದೇ ತೀರ್ಥವನ್ನು ಮನೆಯವರೆಲ್ಲ ಸೇವಿಸಬೇಕು. ರಾಘವೇಂದ್ರ ಸ್ವಾಮಿಗಳಿಗೆ ನಾವು ವಿಶೇಷವಾಗಿ ಹೂವಿನಿಂದ ಮತ್ತು ದೀಪದ ಅಲಂಕಾರವನ್ನು ಮಾಡಿ ರಾಯರನ್ನು ಆರಾಧಿಸಬೇಕಾಗಿರೋದ್ರಿಂದ ನಾನಿಲ್ಲಿ ಮಣೆಗೆ ಒಂದು ಕಡ್ಡಿಯನ್ನು ಕಟ್ಕೊಂಡಿದ್ದೀನಿ. ಮಣೆಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ನೀವು ಇದೇ ರೀತಿಯಲ್ಲಿ ಪೂಜೆಗೆ ಬಳಸುವಂತಹ ಮಣೆಗೆ ಒಂದು ಕಡ್ಡಿಯನ್ನು ಕಟ್ಕೊಳ್ಳಿ. ಈ ಕಡ್ಡಿಗೆ ನಾವು ಹೂವಿನ ಅಲಂಕಾರವನ್ನು ಮಾಡಬೇಕು. ಹೂವಿನ ಅಲಂಕಾರವನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ರಾಯರಿಗೆ ಪೂಜೆ ಮಾಡುವಂತಹ ಮಣೆಯ ಹಿಂಭಾಗದಲ್ಲಿ ಕಮಾನು ರೀತಿಯಲ್ಲಿ ಒಂದು ಕಡ್ಡಿಯನ್ನು ಕಟ್ಟಿಕೊಂಡ ನಂತರ ಈ ಕಡ್ಡಿಗೆ ಹೂವಿನ ಅಲಂಕಾರವನ್ನು ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಮಲ್ಲಿಗೆ ಮತ್ತು ಕನಕಾಂಬರ ಹೂವುಗಳಿಂದ ಈ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದ್ದೀನಿ. ಮೊದಲು ಕನಕಾಂಬರ ಹಾಕ್ಕೊಳ್ಳಿ, ಆಮೇಲೆ ಮಲ್ಲಿಗೆ, ಮತ್ತೆ ಕನಕಾಂಬರ, ಮಲ್ಲಿಗೆ, ಹೀಗೆ ಇದೇ ರೀತಿಯಲ್ಲಿ ನೀವು ಹೂವುಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಹಾಗೇನೆ ಈ ಪೀಠದ ಕೆಳಭಾಗದಲ್ಲೂ ಕೂಡ ಹೂವಿನ ಅಲಂಕಾರ ಮಾಡಬೇಕು. ಅದು ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ರಾಯರ ಪೀಠದ ಕೆಳಭಾಗದಲ್ಲಿ ಈ ರೀತಿ ಸೇವಂತಿಗೆ ಹೂವಿನ ಹಾರವನ್ನು ತಗೊಂಡು ಬಂದು ಈ ತುದಿಯಿಂದ ಇದರ ಸುತ್ತ, ಮಣೆ ಸುತ್ತ ನೀವು ಹೂವನ್ನು ಈ ರೀತಿಯಲ್ಲಿ ಇಟ್ಕೊಂಡ್ರೆ ಆಯಿತು. ಜಸ್ಟ್ ಕೆಳಗಡೆ ಇಟ್ಟರೆ ಆಯಿತು, ಆಯಿತಾ? ನೆಲ ಒರೆಸಿರ್ತೀರಿ, ಅದರಿಂದ ಏನೂ ತೊಂದರೆ ಇಲ್ಲ. ಈ ರೀತಿಯಲ್ಲಿ ಹೂವುಗಳನ್ನು ಇಟ್ಕೊಳ್ಳಿ. ಇದರ ಮೇಲೆ ಮತ್ತೆ ರಾಯರು ಬರ್ತಾರೆ. ಪೀಠ ಇಟ್ಟಾಯಿತು. ಪೀಠದ ಕೆಳಭಾಗದಲ್ಲಿ ಸೇವಂತಿಗೆ ಹೂವಿನ ಹಾರವನ್ನು ಹೀಗೆ ಇಟ್ಟಿದ್ದೀರಲ್ವಾ. ಈಗ ಪೀಠದ ಮುಂಭಾಗದಲ್ಲಿ ಕೆಂಪು ಬಣ್ಣದ ಗುಲಾಬಿ ಹೂವುಗಳಿಂದ ಓಂಕಾರವನ್ನ ಬರ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ನಾನು ಕೆಂಪು ಬಣ್ಣದ ಗುಲಾಬಿ ಹೂವುಗಳಿಂದ ಓಂಕಾರವನ್ನ ಬರ್ಕೊಂಡಿದ್ದೀನಿ. ಮಾರುಕಟ್ಟೆಯಲ್ಲಿ ವೈವಿಧ್ಯಮಯವಾದಂಥ ಹೂವುಗಳು ಇವಾಗ ಸಿಗ್ತಾ ಇದೆ. ನಿಮಗೆ ಯಾವ ಹೂವುಗಳು ಇಷ್ಟ ಆಗುತ್ತೋ ಅದೆಲ್ಲವನ್ನು ತಗೊಂಡು ಬನ್ನಿ. ನಿಮಗೆ ಹೇಗೆ ಅಲಂಕಾರ ಮಾಡಬೇಕು ಅಂತ ಅನ್ಸುತ್ತೋ ಮಾಡಿ, ಆದರೆ ಓಂಕಾರವನ್ನು ಮಾತ್ರ ಮಾಡಲೇಬೇಕು. ಈ ರೀತಿಯಲ್ಲಿ ಓಂಕಾರ ಬರ್ಕೊಳ್ಳಿ. ಇದರ ಸುತ್ತಮುತ್ತ ಬಿಳಿ ಬಣ್ಣದ ಸೇವಂತಿಗೆ ಹೂವುಗಳಿಂದ ಅಲಂಕಾರ ಮಾಡಿ. ನಾನಿಲ್ಲಿ ಹಳದಿ, ಬಿಳಿ ಮತ್ತು ಕೆಂಪು ಬಣ್ಣ ಮತ್ತು ಕೇಸರಿ ಬಣ್ಣದ ಹೂವುಗಳಿಂದ ಅಲಂಕಾರವನ್ನ ಮಾಡಿದ್ದೀನಿ. ರಾಯರ ಪೀಠದ ಮುಂಭಾಗ ಹೂವಿನಿಂದ ಅಲಂಕಾರ ಮಾಡಿದ ನಂತರ ಪೂಜಾ ತಟ್ಟೆ, ನಾವು ರಾಯರಿಗೆ ಅಭಿಷೇಕ ಮಾಡಿದ್ವಲ್ಲ ಆ ತಟ್ಟೆಯನ್ನ ಮತ್ತೆ ಪೀಠದ ಮೇಲೆ ಹೀಗೆ ಇಡಬೇಕು. ಹೀಗೆ ಇಟ್ಕೊಳ್ಳಿ. ಈಗ ಈ ತಟ್ಟೆಯ ಒಳಭಾಗದಲ್ಲಿ ನಾವು ರಾಯರ ಅಕ್ಷತೆಯನ್ನ ಹಾಕಬೇಕು. ಇದು ಒಂದು ಹಿಡಿಯಷ್ಟು ರಾಯರ ಮಂತ್ರಾಕ್ಷತೆ ಇದೆ. ಈ ಮಂತ್ರಾಕ್ಷತೆಯನ್ನು ನಾನೀಗ ತಟ್ಟೆಯ ಒಳಭಾಗದಲ್ಲಿ ಹಾಕ್ತೀನಿ. ಈ ಅಕ್ಷತೆ ಏನಿದೆ, ಅಕ್ಷತೆಯ ಮೇಲ್ಭಾಗದಲ್ಲಿ ನಾವು ರಾಯರನ್ನ ಕೂರಿಸ್ಬೇಕು. ಈ ರೀತಿಯಲ್ಲಿ ರಾಯರ ಮಂತ್ರಾಕ್ಷತೆಯನ್ನು ನೀವು ತಟ್ಟೆಯ ಒಳಭಾಗದಲ್ಲಿ ಹೀಗೆ ನೀಟಾಗಿ ಹಾಕ್ಕೋಬೇಕು. ಇದಾದ ನಂತರ ರಾಯರ ವಿಗ್ರಹಕ್ಕೆ ನೀವು ಅಭಿಷೇಕ ಮಾಡಿರ್ತೀರಲ್ವಾ, ಆ ರಾಯರ ವಿಗ್ರಹವನ್ನು ಮತ್ತೆ ಒಳ್ಳೆಯ ಬಟ್ಟೆಯಿಂದ ಒರೆಸಿ ಮಂತ್ರಾಕ್ಷತೆಯ ಮೇಲ್ಭಾಗದಲ್ಲಿ ರಾಯರನ್ನು ಕೂರಿಸ್ಬೇಕು. ತಟ್ಟೆಯ ಮಧ್ಯಭಾಗದಲ್ಲಿ ರಾಯರ ವಿಗ್ರಹವನ್ನು ಇಡಬೇಕು. ಮಣೆಯ ಮೇಲೆ ಪೂಜಾ ತಟ್ಟೆಯನ್ನು ಇಟ್ಟಾಯಿತು. ತಟ್ಟೆಯ ಒಳಗೆ ರಾಯರ ಮಂತ್ರಾಕ್ಷತೆಯನ್ನು ಇಟ್ಟಾಯಿತು. ಅದರ ಮೇಲೆ ರಾಯರ ವಿಗ್ರಹವನ್ನು ಕೂಡ ಇಟ್ಟಾಗಿದೆ ಅಲ್ವಾ. ಈಗ ಗೋಧಿ ಹಿಟ್ಟಿನಿಂದ ತಯಾರು ಮಾಡಿದಂತಹ 25 ಈ ರೀತಿಯ ದೀಪಗಳನ್ನು ನೀವು ತಯಾರು ಮಾಡಿ ಮೊದಲೇ ಇಟ್ಕೋಬೇಕು. ಹೆಣ್ಣು ಮಕ್ಕಳಿಗೆ ಇವೆಲ್ಲ ಬರುತ್ತೆ, ಅದೇನು ಹೇಳ್ಕೊಡುವಂಥ ಅವಶ್ಯಕತೆ ಇಲ್ಲ. ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳಿ, ದೀಪ ಮಾಡುವ ಹದಕ್ಕೆ ಅದನ್ನು ಕಲಸಿಟ್ಕೋಬೇಕು. 25 ಈ ರೀತಿಯ ದೀಪಗಳು ಬೇಕು. ಅದರಲ್ಲಿ 21 ಓಂಕಾರಕ್ಕೆ, 4 ರಾಯರ ಸುತ್ತ ಇಡೋದಕ್ಕೆ. ಗೋಧಿ ಹಿಟ್ಟಿನಿಂದ ತಯಾರು ಮಾಡಿದಂತಹ 25 ದೀಪಗಳಲ್ಲಿ 4 ದೀಪಗಳನ್ನು ನಾವು ರಾಯರ ಬಲಭಾಗ ಮತ್ತು ಎಡಭಾಗಗಳಲ್ಲಿ ಇಡಬೇಕು. ನೋಡಿ, ನಾನೀಗ ರಾಯರ ಬಲಭಾಗದಲ್ಲಿ ಈ ಭಾಗದಲ್ಲಿ ಒಂದು ದೀಪವನ್ನು ಇಡ್ತಾ ಇದ್ದೀನಿ. ಹಾಗೆಯೇ ಎಡಭಾಗದಲ್ಲೂ ಕೂಡ ಒಂದು ದೀಪವನ್ನು ಇಡ್ತಾ ಇದ್ದೀನಿ. ಹೀಗೆ 4 ಭಾಗಗಳಲ್ಲಿ 4 ದೀಪಗಳನ್ನು ಹೀಗೆ ಇಡಬೇಕು. ಒಂದು ವಿಷಯ ಎಲ್ಲ ನೆನಪಿಟ್ಕೊಳ್ಳಿ, ಇದು ಗೋಧಿ ಹಿಟ್ಟಿನಿಂದ ತಯಾರು ಮಾಡಿದಂತಹ ದೀಪವೇ ಆಗಿರಬೇಕು. ಹಾಗೆಯೇ ಚತುರ್ದಶಿಯ ದಿವಸ ಸಂಜೆ ಮಾಡುವಂತಹ ವಿಶೇಷವಾದಂತಹ ಪೂಜೆ. ಈ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ರಾಯರ ಅನುಗ್ರಹ ಖಂಡಿತವಾಗ್ಲೂ ನಿಮಗೆಲ್ಲ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಅವಶ್ಯವಾಗಿ ಈ ಪೂಜೆಯನ್ನ ಮಾಡಿ. ರಾಘವೇಂದ್ರ ಸ್ವಾಮಿಗಳ ಬಲಭಾಗದಲ್ಲಿ 2, ಎಡಭಾಗದಲ್ಲಿ 2 ದೀಪಗಳನ್ನು ಇಟ್ಟಾಗಿದೆ ಅಲ್ವಾ. ಈಗ ಉಳಿದ 21 ದೀಪಗಳನ್ನು ನಾವು ಇಲ್ಲಿ ಗುಲಾಬಿ ಬಣ್ಣದಲ್ಲಿ ಓಂಕಾರ ಬರ್ಕೊಂಡಿದ್ದೀವಲ್ಲ, ಆ ಓಂಕಾರದ ಮೇಲೆ ಈ ರೀತಿಯಲ್ಲಿ ನೀಟಾಗಿ ಇಟ್ಕೋಬೇಕು. ಓಂಕಾರದ ಮೇಲೆ ದೀಪಗಳನ್ನೆಲ್ಲ ಇಟ್ಟಾಯ್ತಲ್ವಾ. ಈಗ ಓಂಕಾರದ ಮುಂಭಾಗದಲ್ಲಿ ತುಳಸಿ ಗಿಡವನ್ನ ಇಡಬೇಕು. ಹಾಗೇನೆ ತುಳಸಿ ಗಿಡಕ್ಕೆ ಗೆಜ್ಜೆ ವಸ್ತ್ರವನ್ನ ಸಮರ್ಪಣೆ ಮಾಡಬೇಕು, ಅರಿಶಿಣ ಕುಂಕುಮವನ್ನ ಹಚ್ಚಬೇಕು. ಆಯ್ತಾ? ಮುಂದೆ ಏನು ಮಾಡಬೇಕು ತೋರಿಸ್ತೀನಿ ನಾನೀಗ. ಈಗ ರಾಯರ ಸುತ್ತ ಇರುವಂತಹ ದೀಪಗಳನ್ನ ಮೊದಲು ಹಚ್ಕೊಳ್ಬೇಕು. ಮೊದಲನೇದಾಗಿ ಬಲಭಾಗದಲ್ಲಿರುವಂತಹ 2 ದೀಪಗಳನ್ನ ಹೀಗೆ ಹಚ್ಕೊಳ್ಳಿ, ಆಯ್ತಾ? ಆಮೇಲೆ ಎಡಭಾಗದಲ್ಲಿರುವಂತಹ ದೀಪಗಳನ್ನ ಹಚ್ಕೋಬೇಕು. ಕಾರ್ತಿಕ ಮಾಸದ ಕೊನೆಯ ದಿನ ಚತುರ್ದಶಿಯ ದಿವಸ ರಾತ್ರಿ ಅಥವಾ ಸಂಜೆ 6 ಗಂಟೆಯ ನಂತರ ಮಾಡಬೇಕಾದಂತಹ ವಿಶೇಷವಾದಂತಹ ಪೂಜೆ. ನೋಡಿ, ಹೀಗೆ ರಾಯರ ಸುತ್ತ ಇರುವಂತಹ 4 ದೀಪಗಳನ್ನು ಮೊದಲು ಹಚ್ಕೊಳ್ಳಿ. ದೀಪ ಹಚ್ಚಿದ ನಂತರ ರಾಯರಿಗೆ ಒಂದು ದಳ ತುಳಸಿಯನ್ನು ಸಮರ್ಪಣೆ ಮಾಡಿ. ನಾನಿಲ್ಲಿ ಒಂದು ದಳ ತುಳಸಿಯನ್ನು ಇಟ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ಬೆರಳುಗಳ ಮಧ್ಯೆ ಹೀಗೆ ಇಟ್ಕೋಬೇಕು. ಅದನ್ನ ರಾಯರ ವಿಗ್ರಹದ ಮೇಲೆ ಹೀಗೆ ಇಡಬೇಕು, ಆಯ್ತಾ? ದೀಪ ಹಚ್ಚಿದ ನಂತರ ರಾಯರಿಗೆ ನೈವೇದ್ಯವನ್ನ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡುವಾಗ ನಿಮ್ಮ ಕೈಗಳಲ್ಲಿ 2 ಉದ್ಧರಣೆಯಷ್ಟು ನೀರನ್ನು ಇಟ್ಕೊಳ್ಳಿ, ಒಂದು ತುಳಸಿ ದಳವನ್ನು ಇಟ್ಕೊಳ್ಳಿ. ಅದನ್ನು ಈ ನೈವೇದ್ಯಕ್ಕೆ ಏನು ಇಟ್ಟಿರ್ತೀರಲ್ವ ಅದನ್ನು ಅದರ ಸುತ್ತ ಹೀಗೆ ನೀರು ಹಾಕಿ ಈ ತುಳಸಿ ದಳ ಇರುತ್ತಲ್ಲ ಅದನ್ನು ಈ ತೆಂಗಿನಕಾಯಿಯ ಒಳಭಾಗದಲ್ಲಿ ಹೀಗೆ ಹಾಕಿದರೆ ರಾಯರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಆಯಿತು. ರಾಯರಿಗೆ ನೈವೇದ್ಯ ಮಾಡಿದ ನಂತರ ಓಂಕಾರದ ಮೇಲೆ ಇರುವಂತಹ ಎಲ್ಲ ದೀಪಗಳನ್ನು ಹಚ್ಕೊಳ್ಳಿ. ಒಂದೊಂದೇ ದೀಪಗಳನ್ನು ಹಚ್ಕೊಂಡು ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಬೇಕು. ನಾನೀಗ ಎಲ್ಲ ದೀಪಗಳನ್ನು ಹಚ್ಚಿ ಮಹಾಮಂಗಳಾರತಿಯನ್ನು ಮಾಡ್ತೇನೆ. ಇಲ್ಲಿಯವರೆಗೂ ಕಾರ್ತಿಕ ಮಾಸದ ಕೊನೆಯ ದಿನ ಚತುರ್ದಶಿಯಂದು ಸಂಜೆ 6 ಗಂಟೆಗೆ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಮಾಡಲೇಬೇಕಾದಂಥ ವಿಶೇಷವಾದಂಥ ಪೂಜೆಯ ಬಗ್ಗೆ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಈ ಪೂಜೆಯನ್ನ ಮಾಡೋದ್ರ ಮೂಲಕ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರೀಂ ತೋಂ ತ ನ ತ ರಿ ದೀಂ ತೋಂ ತ ನ ದೀಂ ತೋಂ ತ ನ ದೀಂ ತೋಂ ತ ನಾ ನಾ.